ನಾಮಪಾರಾಯಣ ಪ್ರೀತ ಎಂಬುದಾಗಿ ಲಲಿತಾ ಸಹಸ್ರನಾಮದಲ್ಲಿ ಬರುವಂತಹದ್ದು. ಅಂದರೆ ಭಗವತಿ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು ಕೇವಲ ಒಮ್ಮೆ ನಾಮಸ್ಮರಣೆಯಿಂದ ಮಾತ್ರವಾಗಿ ಸಂತೃಪ್ತಿಯನ್ನು ಹೊಂದಿ ಭಕ್ತನಿಗೆ ಅನುಗ್ರಹಿಸ್ತಾರೆ ಎಂಬುದಾಗಿ. ಲಲಿತಾ ಸಹಸ್ರನಾಮವನ್ನು ಒಮ್ಮೆ ಪಠಣವನ್ನು ಮಾಡಿದರೆ ನಮಗೆ ತಿಳಿಯದೆ 1000 ನಾಮಗಳನ್ನು ನಾವು ಭಗವತಿಯ ನಾಮಸ್ಮರಣೆಯನ್ನು ಮಾಡಿರ್ತೇವೆ. ಶ್ರೀ ವಿದ್ಯಾ ಪ್ರತಿಷ್ಠಾನದಲ್ಲಿ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಅರ್ಥಾತ್ 1000 ಕೋಟಿ ನಾಮಗಳ ಉಚ್ಚಾರ ಹೇಳುವಂಥದ್ದಾಗುವಂಥದ್ದು, 1000 ಕೋಟಿ ನಾಮಸ್ಮರಣೆ ಹೇಳುವಂಥದ್ದಾಗುವಂಥದ್ದು. ಇದರಿಂದ ದಿವ್ಯವಾಗಿರ್ತಕ್ಕಂತಹ ಆಧ್ಯಾತ್ಮಿಕ ಚೈತನ್ಯ ಹೇಳುವಂಥದ್ದು ಜಾಗೃತವಾಗ್ತದೆ. ಯಾರೆಲ್ಲರೂ ಕೂಡ ಈ ಮಹಾಯಾಗದಲ್ಲಿ ಪಾಲ್ಗೊಂಡು ಭಗವತಿಯ ನಾಮಸ್ಮರಣೆಯನ್ನು ಮಾಡ್ತಾರೆಯೋ ಅಂತಹವರೆಲ್ಲವರ ಜೀವನಗಳು ಕೂಡ ಸುಖ, ಶಾಂತಿ, ನೆಮ್ಮದಿಯಿಂದ ತುಂಬುತ್ತದೆ ಎಂಬುದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಂದೇಹ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಈ ಲಲಿತಾ ಸಹಸ್ರನಾಮ, ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗದಲ್ಲಿ ಪಾಲ್ಗೊಂಡು ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗಿರಿ ಎಂಬುದಾಗಿ ಹೇಳ್ತೇವೆ.